ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕ್ ಹಳೆಸಮಸ್ಗಿಯಲ್ಲಿ ಲೊಯೋಲ ವಿಕಾಸ ಕೇಂದ್ರ ನಡೆಸುವ ಸಮಗ್ರ ಸುಸ್ಥಿರ ಅಭಿವೃದ್ಧಿ ಯೋಜನೆಯಲ್ಲಿ ಹಳೆಸಮಸ್ಗಿಯಲ್ಲಿ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದು 139 ಜನರು ಭಾಗವಹಿಸಿದ್ದರು. ಜಯಮ್ಮ ಎಸ್.ಬಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಆರೋಗ್ಯವೇ ಸಂಪತ್ತು ಎಂದು ಹೇಳುವುದರಲ್ಲಿ ದೊಡ್ಡ ಸತ್ಯವಿದೆ. ಆರೋಗ್ಯ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಪ್ರತಿಯೊಬ್ಬರು ತಮ್ಮ ಆರೋಗ್ಯ ಸ್ಥಿತಿಯನ್ನು ತಿಳಿದು ಅಗತ್ಯ ಸಲಹೆಗಳನ್ನು ಪಡೆದು ಉತ್ತಮ ಬದುಕಿನತ್ತ ಸಾಗಿ ಎಂದು ತಿಳಿಸಿದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದಂತ ಡಾಕ್ಟರ್ ಶಂಕರಗೌಡ ದೊಡ್ಡಗೌಡ್ರು, ವೈದ್ಯಾಧಿಕಾರಿಗಳು, ಬೈಚವಳ್ಳಿ ಇವರು ಮಾತನಾಡಿ, ಹಳ್ಳಿಯಲ್ಲಿ ಸತತವಾಗಿ ಲೊಯೋಲ ಸಂಸ್ಥೆ ಆರೋಗ್ಯ ಶಿಬಿರವನ್ನು ಆಯೋಜಿಸಿರುವುದು ಅತ್ಯಂತ ಶ್ಲಾಘನೀಯ. ಆರೋಗ್ಯ ತಪಾಸಣೆಯನ್ನು ಮಾಡಿಕೊಳ್ಳುವುದನ್ನು ಬಹಳಷ್ಟು ಜನರು ಕಡೆಗಣಿಸುತ್ತಾರೆ. ತಪಾಸಣೆ ಮೂಲಕ ಹಲವಾರು ರೋಗಗಳನ್ನು ಆರಂಭಿಕ ಹಂತದಲ್ಲೇ ಪತ್ತೆ ಮಾಡಬಹುದು ಮತ್ತು ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಪಡೆಯಬಹುದು. ಸಮಾಜದಲ್ಲಿ ಪ್ರತಿಯೊಬ್ಬರು ಆರೋಗ್ಯದ ಬಗ್ಗೆ ಜಾಗೃತರಾಗಬೇಕು. ಸರಿಯಾದ ಆಹಾರ, ವ್ಯಾಯಾಮ, ಸ್ವಚ್ಛತೆ ಹಾಗೂ ಮಾನಸಿಕ ಸಂತೃಪ್ತಿಯು ನಮಗೆ ಉತ್ತಮ ಆಹಾರ ನೀಡುತ್ತದೆ. ಈ ಶಿಬಿರದ ಮೂಲಕ ಆರೋಗ್ಯ ಅರಿವು ಹೆಚ್ಚಲಿ ಎಂದು ಜಾಗೃತಿ ಮೂಡಿಸಿದರು. 139 ಜನರು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡಿದ್ದು ಉಚಿತ ಔಷಧ ಉಪಚಾರಗಳನ್ನು ಪಡೆದುಕೊಂಡರು. ಆರೋಗ್ಯ ಶಿಬಿರದಲ್ಲಿ ಪ್ರಗತಿ ಲೊಯೋಲ ತಾಲೂಕಾ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಕುರಬರ್, ಗ್ರಾಮದ ಹಿರಿಯರಾದ ಶಿವಪ್ಪ ಬುಡೇರ ಮತ್ತು ಗಣಪತಿ ಪೂಜಾರ್ ಉಪಸ್ಥಿತರಿದ್ದರು. ಅನ್ನಪೂರ್ಣ ನಿರೂಪಿಸಿದರು. ರೇಣುಕಾ ಜಾಡರ್ ಸ್ವಾಗತಿಸಿದರು. ಜಯಮ್ಮ ಎಸ್ಬಿ ವಂದಿಸಿದರು.
BP ಭಾಳ ಜಾಸ್ತಿ ಐತಲ್ಲ, ತಗೊಂತೀರಿ? ಕರೆಕ್ಟಾಗಿ ತಗೊಳ್ಳಿ ದಿನಾಲು.
ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, KG news.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.